Hi friends, Amit ಅಡ್ಡಗೆ ಸ್ವಾಗತ. ಇವಾಗ ನಾವು ಆರ್ ಟಿ ನಗರಲ್ಲಿ ಇದ್ದೀವಿ. ಇಲ್ಲಿ ಕೂಡ ಒಂದು ಒಂಬತ್ತು ವರ್ಷದಿಂದ ಒಂದು ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತಿದ್ರ ಅಂತಾನೆ ಹೇಳ್ಬೋದು. ಬನ್ನಿ, ಅವ್ರ ಹತ್ರ ಕೇಳೋಣ ಯಾವ ತರ ಒಂದು ಸೆಲೆಬ್ರೇಷನ್ಗಳೆಲ್ಲ ಮಾಡ್ತಾರ ಅಂತ. Okay, hi bro.
Hi, ದರ್ಶನ್ ಅಂತ.
Okay, ನಿಮ್ಮ ಹೆಸರು?
ನಮ್ಮ ಸಂಘದ ಹೆಸರು ಶ್ರೀ ಪಾರ್ವತಿ ಪುತ್ರ ಗೆಳೆಯರ ಬಳಗ. ಪ್ರತಿ ಒಂಬತ್ತು ವರ್ಷ ಕುಣಿಸ್ತಾ ಇದ್ದೀವಿ ಗಣೇಶನ. ಪ್ರತಿ ವರ್ಷ ಗ್ರ್ಯಾಂಡಾಗಿ ಮಾಡ್ತೀವಿ. ಪ್ರೊಸೆಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಗ್ರ್ಯಾಂಡ್ ನಡೆಸ್ಕೊಂಡು ಹೋಗ್ತೀವಿ. ಏರಿಯಾಲ್ಲಿ ಫುಲ್ ಒಂದು ಹದಿನೈದು ಗಣೇಶ ಕುಣಿಸ್ತೀವಿ. ಒಟ್ಟಿಗೆ ಕೂರಿಸ್ತೀವಿ, ಒಟ್ಟಿಗೆ ಎತ್ತುತ್ತೀವಿ.
ಓಕೆ, ಅಂದ್ರೆ ಈಗ ನೀವು ಹೇಗೆ ಒಂದು ಪ್ರಿಪರೇಷನ್ ಎಲ್ಲ ಮಾಡ್ಕೊಳ್ತೀರಾ ಅಂತ ಗಣೇಶ ಕೂರಿಸ್ಬೇಕಾದ್ರೆ ಬಿಫೋರ್?
ಬಿಫೋರ್ ಒಂದು ತ್ರೀ ಮಂತ್ಸ್ ಮುಂಚೆ ಎಲ್ಲ ಬುಕ್ ಮಾಡಿರ್ತೀವಿ ನಾವು. ಆಲ್ಮೋಸ್ಟು ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀವಿ ನಾವು. ಯಾವುದೇ ಸಣ್ಣ ಸಣ್ಣ ಮಾಡಲ್ಲ, ಪ್ರೀ ಪ್ಲ್ಯಾನ್ ಆಗಿರುತ್ತೆ. ಹಾಗೆ ಎಲ್ಲ ಕ್ಲೀನಾಗಿ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ಇವಾಗ ಏನಪ್ಪಾ ಅಂತಂದ್ರೆ ಗೌರ್ಮೆಂಟ್ ಕಡೆಯಿಂದ ಒಂದಿಷ್ಟು ರೂಲ್ಸ್ಗಳಿದೆ ಅಂತಾನೆ ಹೇಳ್ಬೋದು. ನೀವು ಯಾವ ತರ ಒಂದು ಗಣೇಶನ ಕೂರ್ಸಿದ್ರಾ ಅಂತಂದ್ರೆ, ಈಗ ಲೈಕ್ ಪಿ ಒ ಪಿ ಇದೆ, ಮಣ್ಣಿಂದಿದೆ, ನೀವು ಯಾವ ತರ ಗಣೇಶನ ಕೂರ್ಸಿದ್ರಾ ಅಂತ?
ನಮ್ಮ ಗಣೇಶ ಬಂತು ಪೇಪರ್ ಸ್ಮ್ಯಾಶ್ ಮತ್ತು ಮನ್ ಗಣೇಶ ಎರಡು ಮಿಕ್ಸ್ ಆಗಿರುತ್ತೆ. ಸೊ ಆ ಫಿನಿಶಿಂಗ್ ಎಕೋ ಫ್ರೆಂಡ್ಲಿ ಗಣೇಶ ನಮ್ಮದು.
ಆ, ಈಗ ಇನ್ನೊಂದೇನಪ್ಪ ಅಂತಂದ್ರೆ ಗೌರ್ಮೆಂಟಿಂದ ಸುಮಾರು ರೂಲ್ಸ್ ಇದೆ ಅಂತ ಹೇಳಿದ್ನಲ್ವಾ? ಅಂದ್ರೆ ಲೈಕ್ ಬೆಸ್ಕಾಮ್ ತಗೊಳ್ಳೋದಾಗಿರ್ಬೋದು, ಪರ್ಮಿಷನ್ ತಗೊಳ್ಳೋದಾಗಿರ್ಬೋದು, ಅದೆಲ್ಲ ನೀವು ಹೇಗೆ ಒಂದು ಆ, ನೋಡ್ತೀರಾ ಅಂತ ಅದೆಲ್ಲ?
ಅದೆಲ್ಲ ನಮ್ಮ ಸೇಫ್ಟಿಗೋಸ್ಕರ ಮಾಡೋದು ಅವರು. ಸೊ ನಾವು ಅದನ್ನ ಇದು ಅಪ್ರೋಚ್ ಮಾಡ್ಕೋತೀವಿ. ಎಲ್ಲ ಆಗಿದೆ, ಎಲ್ಲ ಮಾಡ್ಕೊಂಡ್ ಬಂದ್ಮೇಲೆ ನಾವು ಇದು ಮಾಡೋದು. ಎಲ್ಲ ಮೊದಲೇ ಆಗಿರುತ್ತೆ, ಒನ್ ವೀಕ್ ಬಿಫೋರ್ ಎಲ್ಲ ಮಾಡ್ಕೊಂಡಿರ್ತೀವಿ. ಬೆಸ್ಕಾಮ್ ಆಗಿರಲಿ, ಫೈರ್ ಸ್ಟೇಷನ್ ಆಗಿರಲಿ, ಮತ್ತು ಡಿಪಾರ್ಟ್ಮೆಂಟು ಮತ್ತು ಬಿ ಬಿ ಎಂ ಪಿ ಅವರೆಲ್ಲ ಪರ್ಮಿಷನ್ ತೊಗೊಂಡು ಮಾಡೋದು ನಾವು. ಲೀಗಲಾಗಿ ಎಲ್ಲ ಮಾಡೋದು. ಯಾರಿಗೆ ತೊಂದರೆ ಆಗದಂಗೆ ನೋಡ್ಕೊಂಡು ನಡ್ಕೊಂಡು ಸೇಫ್ಟಿ ಎಲ್ಲ ಇಟ್ಕೊಂಡು ನಾವು ಎಲ್ಲ ಮಾಡ್ಕೊಂಡು ಹೋಗ್ತೀವಿ.
ಓಕೆ, ಇದು ಡೆಕೋರೇಷನ್ ಡೆಕೋರೇಷನ್ ನೋಡಿದೆ ನಾನು, ತುಂಬಾ ಚೆನ್ನಾಗಿದೆ. ಇದು ನೀವೇ ಮಾಡಿರೋದಾ ಅಥವಾ ಹೇಗೆ ಅಂತ?
ಇಲ್ಲ, ಆರ್ಡರ್ ಮಾಡಿಸಿ ಮಾಡಿಸಿರೋದು. ಟೂ ಮಂತ್ಸ್ಗಿಂತ ಮುಂಚೆ ಆರ್ಡರ್ ಮಾಡಿಸಿ, ಕಸ್ಟಮೈಸ್ ಮಾಡಿಸಿ ಮಾಡಿಸಿರೋದು.
ಓಕೆ, ಇವಾಗ ನಿಮ್ಮ ಗಣೇಶ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ನಿಮ್ಮ ಒಂದು ಟೀಮ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲ ಒಂದು ವರ್ಷದಲ್ಲಿ ಎಲ್ಲ ದೂರ ದೂರ ಇರ್ತೀವಿ. ಗಣೇಶ ಬಂದು ಎಲ್ಲ ಒಟ್ಟಿಗೆ ಬಂದ್ಬಿಡ್ತೀವಿ. ಸೊ ಆ ಯೂನಿಟಿ ಇದೆ ನಮ್ಮದ್ರಲ್ಲಿ. ಯೂನಿಟಿ ಆಗಿರಲಿ, ಕೋಆಪರೇಷನ್ ಆಗಿರಲಿ, ಎಲ್ಲ ಒಟ್ಟಿಗೆ ಕೂತ್ಕೊಂಡು ಗಣೇಶ ಬಂದು ಎಲ್ಲ ಬಂದ್ಬಿಡ್ತಾರೆ ಒಟ್ಟಿಗೆ. ಸ್ಪೆಷಲ್ ಅಲ್ವಾ ಹಬ್ಬ ಅಂದರೆ? ಸೊ ಎಲ್ಲ ಯೂನಿಟಿಯಿಂದ ಮಾಡ್ಕೊಂಡು ಜೋರಾಗಿ ಮಾಡ್ಕೊಂಡು ಎಲ್ಲ ಖುಷಿ ಖುಷಿಯಿಂದ ಮಾಡ್ಕೊಂಡು ಹೋಗ್ತೀವಿ. ಸೊ
ಓಕೆ, ಇನ್ನು ಏನೆಲ್ಲ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದ್ದೀರಾ ಅಂತ ಈ ಸರಿ ನೀವು ಈ ವರ್ಷ?
ಈ ವರ್ಷ ಎಲ್ಲ ವರ್ಷ ಥರನೇ ಟಮಟೆ ಇರುತ್ತೆ. ಲಾಸ್ಟ್ ಇದು ಮತ್ತು ಪ್ರೊಸೆಷನ್ ಗ್ರ್ಯಾಂಡಾಗಿ ಮಾಡ್ತೀವಿ. ಪಲ್ಲಕ್ಕಿ ಇರುತ್ತೆ, ಮತ್ತು ಅನ್ನದಾನ ಅದೆಲ್ಲ ಇರುತ್ತೆ, ಸೇವೆಗಳು ಸಮಯದೆಲ್ಲ ಇರುತ್ತೆ.
ಇದು ಎಷ್ಟು ದಿವಸಕ್ಕೆ ನೀವು ವಿಸರ್ಜನೆ ಮಾಡ್ತೀರಾ ಅಂತ?
ಮೂರು ದಿವಸಕ್ಕೆ. ಹಾಂ, ಫಸ್ಟ್ ಡೇ ಇರುತ್ತೆ ಸೆವೆನು, ಏಯ್ಟ್, ನೈನ್, ಟೆನ್ ಅಲ್ಲ, ನೈನ್ಗೆ ಪ್ರವೇಶ ಇರುತ್ತೆ, ವಿಸರ್ಜನೆ ಇರುತ್ತೆ. ಎಲ್ಲ ಒಟ್ಟಿಗೆ ಫುಲ್ ಏರಿಯಾ ಪೂರ್ತಿ ಹದಿನೈದು ನಿಮಿಷ ಒಟ್ಟಿಗೆ ಮಾಡ್ತೀವಿ ನಾವು. ಅದೇ ಇಲ್ಲಿ ಗ್ರ್ಯಾಂಡಾಗಿ ಮಾಡೋದು ನಾವು.
ಅಂದ್ರೆ ಈಗ ನಾವು ಲೈಕ್ ಆರ್ ಟಿ ನಗರಲ್ಲಿ ಟೋಟಲ್ ಅಂದ್ರೆ ಈ ಏನು ಏರಿಯಾ ಇದೆ, ಟೋಟಲ್ ಹದಿನೈದು ಗಣೇಶನು ಒಟ್ಟಿಗೆ?
ಒಟ್ಟಿಗೆ ಒಟ್ಟಿಗೆ ಆಗುತ್ತೆ. ಒಟ್ಟಿಗೆ ಒಂದೇ ಟೈಮಲ್ಲಿ, ಒಂದೇ ಟೈಮಿಂಗ್ಸಲ್ಲಿ, ಒಂದೇ ಲೈನಲ್ಲಿ ಹೋಗ್ತೀವಿ. ಒಂದೇ ರೋಡಲ್ಲಿ ಒಂದೇ ಲೈನ್ಗೆ ಹೋಗ್ಬಿಟ್ಟು ಕರೆಕ್ಟಾಗಿ ಹೆಬ್ಬಾಳ್ಗೆಲ್ಲ ಇದು ಮಾಡ್ಕೋತೀವಿ ನಾವು. ವಿಸರ್ಜನೆ ಮಾಡ್ಕೊಂಡು ಮುಗಿಸ್ಕೋತೀವಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನೀವು ಪ್ರೊಸೆಷನ್ ಇರುತ್ತೆ?
Six o'clock to twelve o'clock ಇರುತ್ತೆ. ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ, ಲೈನಾಗಿ ಅಷ್ಟು ಹೋಗಿ ಹನ್ನೆರಡು ಗಂಟೆ ವಿಸರ್ಜನೆ ಮುಗಿದಿರುತ್ತೆ. ರೂಲ್ಸ್ ಫಾಲೋ ಮಾಡ್ಬೇಕಲ್ಲ ನಾವು. ಟ್ವೆಲ್ ಓ ಕ್ಲಾಕೆಲ್ಲ ಸ್ಟಾಪ್ ಮಾಡ್ಬಿಡ್ತೀವಿ.
Thank you. ತುಂಬ ಚೆನ್ನಾಗಿದೆ ಡೆಕೋರೇಷನು ಮತ್ತು ನಿಮ್ಮ ಒಂದು ಟೀಮು. ಓಕೆ, ಇನ್ನು ಮುಂದೆ ವರ್ಷನೂ ಕೂಡ ಇನ್ನೂ ಎತ್ತರ ಎತ್ತರಕ್ಕೆ ಗಣೇಶನ ಇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಆ, ಅಮ್- ಅಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಲಕ್ಷ್ಮಿ ಬದ್ರಿನಾಥ್ ಅಂತ.
ಓಕೆ, ಎಷ್ಟು ವರ್ಷದಿಂದ ನೀವು ಈ ಗಣೇಶ ನೋಡಕ್ ಬರ್ತೀರಾ ಬರ್ತಾ ಇದ್ದೀರಾ?
ನಾವು ಮಿನಿಮಮ್ ನೈನ್ಟೀನ್ ಟು ಟ್ವೆಂಟಿ ಇಯರ್ಸಿಂದ ಬರ್ತಾ ಇದ್ದೀವಿ.
ಓಕೆ.
ಓಕೆ.
ಪ್ರತಿ ಸರಿ ಗಣೇಶ ಪ್ರತಿ ಸರಿ ಗಣೇಶ ಹಬ್ಬ ಆಗ್ಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಅಂತ?
ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ, ಎಲ್ಲ ತುಂಬ ಸಹಕಾರದಿಂದ ಮಾಡ್ತಾರೆ.
ಓಕೆ.
ವರ್ಷ ವರ್ಷನೂ ಅಭಿವೃದ್ಧಿ ಆಗ್ತಾ ಇದೆ, ತುಂಬ ಖುಷಿ ಆಗುತ್ತೆ. ಪಕ್ಕದಲ್ಲಿ ನೀಲಕಂಠೇಶ್ವರ ದೇವಸ್ಥಾನ. ನಾನು ಮಂಜುನಾಥ ಲೇಔಟ್ ನಿವಾಸಿ, ರೆಸಿಡೆನ್ಸಿ ನಾನು ಆರ್ ಟಿ ನಗರವರು, ಚಾಮುಂಡಿ ನಗರ ಎಲ್ಲ ಪಕ್ಕದಲ್ಲಿ ದೇವಸ್ಥಾನಗಳು ಎಲ್ಲ ಭಾಳ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಅನ್ಯೋನ್ಯವಾಗಿರ್ತಾರೆ.
ಹಾಂ,
ತುಂಬ ಖುಷಿ ಆಗುತ್ತೆ. ಮನೆ ಪ್ರೋಗ್ರಾಮ್ಗಳು, ಉತ್ಸವಗಳು ಅನಿಸುತ್ತೆ. ಚಾಮುಂಡೇಶ್ವರಿ ತಾಯಿ ಆಗಲಿ, ಜಲ್ಗೇರಮ್ಮ ದೇವಸ್ಥಾನ ಆಗಲಿ, ನೀಲಕಂಠೇಶ್ವರ ಟೆಂಪಲ್ ಆಗಲಿ, ಇಲ್ಲಿ ಲೇಔಟಲ್ಲಿ ಮಾಡೋ ಗಣೇಶ ದೇವಸ್ಥಾನ ಆಗಲಿ, ಭಾರಿ ಖುಷಿ ಆಗುತ್ತೆ. ಸಂತೋಷವಾಗಿ ನಾವು ಪಾಲ್ಗೊಳ್ತೀವಿ ಎಲ್ಲ ಕಾರ್ಯಕ್ರಮದಲ್ಲೂ. ಹೀಗೆ ನಮ್ಮ layout, Manjunatha layout, R T Nagar, Chamundi Nagar ತುಂಬ ಅಭಿವೃದ್ಧಿ ಆಗಲಿ, ನಮ್ಮ ಜನಕ್ಕೆಲ್ಲ ಅನುಕೂಲ ಆಗಲಿ ಅಂತ ನಾನು ಬೇಡ್ಕೊಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
Thank you ಅಮ್ಮ.
Thank you so much for giving this opportunity.
Thank
ಎಲ್ರಿಗೂ ಒಳ್ಳೆಯದಾಗಲಿ, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you so much ಅಮ್ಮ.